Dawood Kaskar Ibrahim ಭಾರತದ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್. 1993ರ ಮುಂಬೈ ಸೀರೀಸ್ ಬಾಂಬ್ ಬ್ಲಾಸ್ಟ್ನ ಮಾಸ್ಟರ್ ಮೈಂಡ್ ದಾವೂದ್ ಇಬ್ರಾಹಿಂ ಈಗ ಮತ್ತೆ ಸುದ್ದಿಯಲ್ಲಿದ್ದಾನೆ. ಭೂಗತ ಪಾತಕಿ ದಾವೂದ್ ಇದ್ದಕ್ಕಿದ್ದಂತೆ ಕರಾಚಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದು ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಕೆಲ ಪಾಕಿಸ್ತಾನದ ಮಾಧ್ಯಮಗಳಲ್ಲೂ ಕೂಡ ಬಂದಿರೋ ವರದಿ ಪ್ರಕಾರ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಮಾಡಲಾಗಿದೆಯಂತೆ. ವಿಷಪ್ರಾಶನಕ್ಕೊಳಗಾಗಿ ಭೂಗತ ಪಾತಕಿ ಆರೋಗ್ಯ ಗಂಭೀರವಾಗಿದ್ದು ಈಗ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನಂತೆ. ನಿಜಕ್ಕೂ ದಾವೂದ್ ಕೇಸ್ನಲ್ಲಿ ಆಗಿರೋದೇನು? ಅಂಡರ್ ವರ್ಲ್ಡ್ ಡಾನ್ಗೆ ವಿಷ ಕೊಟ್ಟಿದ್ಯಾರು? ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ಮತ್ತೊಂದು ಮಹಾ ಬೇಟೆಯಾಡಿದ್ಯಾ? ಇದರ ಜೊತೆಗೆ ದಾವೂದ್ ಸಾವಿನ ಸುದ್ದಿ ಬಗ್ಗೆಯೂ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ಈ ಸಾವಿನ ಸುದ್ದಿಯ ಅಸಲಿಯತ್ತೇನು? ನಿಜಕ್ಕೂ ದಾವೂದ್ ಇಬ್ರಾಹಿಂ ಸತ್ತು ಹೋಗಿದಾನಾ, ಇಲ್ಲ ಜೀವಂತವಾಗಿದ್ದಾನಾ? ಅವನಿಗೆ ನಿಜಕ್ಕೂ ವಿಷಪ್ರಾಶನ ಮಾಡಿದಾರಾ? ಇವೆಲ್ಲದರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ, ನೀವು suddiyaanaದ ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಇಲ್ಲಿ ಆಲ್ಮೋಸ್ಟ್ ಒಂದು ವಿಚಾರವಂತೂ ಕ್ಲಿಯರ್. ದಾವೂದ್ ಇಬ್ರಾಹಿಂ ಸದ್ಯ ಕರಾಚಿಯಲ್ಲಿರೋ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ದಾಖಲಾಗಿದ್ದಾನೆ. ಆತನ ಆರೋಗ್ಯ ತುಂಬಾ ಸೀರಿಯಸ್ ಆಗಿದ್ದು ಸಾವಿನ ಅಂಚಿಗೆ ತಲುಪಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಡಿಸೆಂಬರ್ 15ರಂದು ತನ್ನ ಬಂಗ್ಲೆಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ದಾವೂದ್ನನ್ನ ಆಸ್ಪತ್ರೆಗೆ ದಾಖಲಾಗಿಸಲಾಗಿತ್ತಂತೆ. ದಾವೂದ್ ಇಬ್ರಾಹಿಂ ಅಡ್ಮಿಟ್ ಆಗಿರೋ ಕರಾಚಿ ಆಸ್ಪತ್ರೆಯ ಇಡೀ ಫ್ಲೋರ್ ಅನ್ನೇ ಸೀಲ್ ಮಾಡಲಾಗಿದೆ. ಅಂದ್ರೆ ಆ ಫ್ಲೋರ್ನಲ್ಲಿ ದಾವೂದ್ ಬಿಟ್ರೆ ಇನ್ಯಾವ ಪೇಷಂಟ್ ಕೂಡ ಇಲ್ಲ. ಕೇವಲ ದಾವೂದ್ ಇಬ್ರಾಹಿಂ ಕುಟುಂಬಸ್ಥರು ಮತ್ತು ಹಾಸ್ಪಿಟಲ್ ಸಿಬ್ಬಂದಿಗೆ ಮಾತ್ರ ಫ್ಲೋರ್ಗೆ ಎಂಟ್ರಿಗೆ ಅವಕಾಶ ನೀಡಲಾಗ್ತಾ ಇದೆ. ಇಡೀ ಆಸ್ಪತ್ರೆಗೆ ಹೈ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಲಾಗಿದೆ. ಪಾಕಿಸ್ತಾನದ ಸೇನೆಯೇ ಆಸ್ಪತ್ರೆಯನ್ನ 24x7 guard ಮಾಡ್ತಾ ಇದೆ. ಆದ್ರೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋದು ದಾವೂದ್ ಆಸ್ಪತ್ರೆಗೆ ದಾಖಲಾಗಿರೋದು ಯಾಕೆ ಅನ್ನೋದು. ಪಾಕಿಸ್ತಾನದ ಮಾಧ್ಯಮಗಳೇ ವರದಿ ಮಾಡಿರೋ ಪ್ರಕಾರ ದಾವೂದ್ ಇಬ್ರಾಹಿಂಗೆ ಯಾರೋ ವಿಷಪ್ರಾಶನ ಮಾಡಿದ್ದಾರಂತೆ. ದಾವೂದ್ ಸೇವಿಸೋ ಆಹಾರದಲ್ಲೋ ಏನೋ ವಿಷ ಮಿಕ್ಸ್ ಮಾಡಲಾಗಿದ್ದು ಇದನ್ನ ತಿಂದು ದಾವೂದ್ ಬಂಗಲೆಯಲ್ಲಿ ಅನ್ಕಾನ್ಶಿಯಸ್ ಆಗಿ ಬಿದ್ದಿದ್ನಂತೆ. ಬಳಿಕ ಕುಟುಂಬಸ್ಥರು ದಾವೂದ್ನನ್ನ ಕರಾಚಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ವಿಷ ಸೇವಿಸಿದ್ರಿಂದಾಗಿ ದಾವೂದ್ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಅಂತ ಕೆಲ ಮಾಧ್ಯಮಗಳು ವರದಿ ಮಾಡಿವೆ. ಇನ್ನು ಕೆಲವರು ದಾವೂದ್ ಸತ್ತೇ ಹೋಗಿದ್ದಾನೆ ಅಂತಾನೂ ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಭಾನುವಾರ ಅಂದ್ರೆ ಡಿಸೆಂಬರ್ 17ರಂದು ರಾತ್ರಿ 8ರಿಂದ 9 ಗಂಟೆ ನಡುವೆ ದಾವೂದ್ ಇಬ್ರಾಹಿಂ ಸತ್ತು ಹೋಗಿದ್ದಾನಂತೆ. ಆದ್ರೆ ಆತ ಸತ್ತಿರೋದಕ್ಕೆ ಇದುವರೆಗೂ ಯಾವುದೇ ಪುರಾವೆ ಸಿಕ್ಕಿಲ್ಲ. ಈ ಬಗ್ಗೆ ಪಾಕ್ ಸರ್ಕಾರ ಕೂಡ ಬಾಯಿ ಬಿಟ್ಟಿಲ್ಲ. ಬಟ್ ಗಂಭೀರ ಪರಿಸ್ಥಿತಿಯಲ್ಲಿ ದಾವೂದ್ ಇಬ್ರಾಹಿಂ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಯಾವಾಗ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಮಾಡಲಾಗಿದೆ, ಅಂಡರ್ ವರ್ಲ್ಡ್ ಡಾನ್ ಆಸ್ಪತ್ರೆ ಸೇರಿದ್ದಾನೆ ಅನ್ನೋ ಮಾಹಿತಿ ಬಯಲಾಯ್ತೋ ಪಾಕಿಸ್ತಾನದಲ್ಲಿ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ದಾವೂದ್ ಇಬ್ರಾಹಿಂ ಆಸ್ಪತ್ರೆ ಸೇರಿರೋ ಸುದ್ದಿ ಮೊದಲಿಗೆ ಲೀಕ್ ಆಗಿರೋದು ಸೋಷಿಯಲ್ ಮೀಡಿಯಾದ ಮೂಲಕ.
ಹೀಗಾಗಿ ಪಾಕಿಸ್ತಾನದಾದ್ಯಂತ ಇಂಟರ್ನೆಟ್ ಕನೆಕ್ಷನ್ ಅನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. Facebook, Twitter, Instagram, YouTube, Google ಯಾವುದೇ ಸೋಷಿಯಲ್ ಮೀಡಿಯಾಗಳು, ಸರ್ಚ್ ಇಂಜಿನ್ಗಳು ಅಲ್ಲಿ ಸರಿಯಾಗಿ ವರ್ಕ್ ಆಗ್ತಾ ಇಲ್ವಂತೆ. ಪಾಕಿಸ್ತಾನದ ಪತ್ರಕರ್ತೆ ಅರ್ಜು ಕಾಸ್ಮಿ ಹೇಳಿರೋ ಪ್ರಕಾರ ಪಾಕ್ ಸರ್ಕಾರ ದಾವೂದ್ ಕುರಿತ ಸುದ್ದಿಯನ್ನ ಹತ್ತಿಕ್ಕೋಕೆ ಪ್ರಯತ್ನ ಮಾಡ್ತಾ ಇದೆಯಂತೆ. ದಾವೂದ್ ಇಬ್ರಾಹಿಂ ಹಾಸ್ಪಿಟಲೈಸೇಷನ್ ಆಗ್ತಾ ಇದ್ದಂತೆ ಪಾಕ್ ಸರ್ಕಾರ ಪ್ಯಾನಿಕ್ ಆಗಿದೆಯಂತೆ. ಅಂಡರ್ವರ್ಲ್ಡ್ ಡಾನ್ಗೆ ವಿಷ ಕೊಟ್ಟಿದ್ಯಾರು? ಈಗ ಎಲ್ಲರನ್ನು ಕಾಡ್ತಾ ಇರೋ ಪ್ರಶ್ನೆ ಇದೆ. ಒಂದು ವೇಳೆ ದಾವೂದ್ ಇಬ್ರಾಹಿಂ ವಿಷಪ್ರಾಶನಕ್ಕೊಳಗಾಗಿದ್ದೇ ಆಗಿದ್ದಲ್ಲಿ ಆತನಿಗೆ ವಿಷ ಕೊಟ್ಟಿದ್ಯಾರು ಅನ್ನೋದು. ಯಾಕಂದ್ರೆ ಕಳೆದ ಒಂದು ವರ್ಷದಿಂದ ಪಾಕಿಸ್ತಾನದಲ್ಲಿ ಭಾರತದ ಹಲವು ವಾಂಟೆಡ್ ಉಗ್ರರು ಮೇಲಿಂದ ಮೇಲೆ ಹತ್ಯೆಗೊಳಗಾಗ್ತಾನೆ ಇದ್ದಾರೆ. ಒಂದು ವರ್ಷದ ಅಂತರದಲ್ಲಿ 20ಕ್ಕೂ ಹೆಚ್ಚು ಉಗ್ರರು ಮಟಾಶ್ ಆಗಿದ್ದಾರೆ. ಅಪರಿಚಿತರು ಬೈಕ್ನಲ್ಲಿ ಬಂದು ಶೂಟೌಟ್ ಮಾಡಿ ಇನ್ನು ಕೆಲವರಿಗೆ ವಿಷ ಬಿಟ್ಟು ಜೈಲಿಗೆ ನುಗ್ಗಿ ಕೂಡ ಉಗ್ರರನ್ನ ಹತ್ಯೆ ಮಾಡಲಾಗಿದೆ. ಹತ್ಯೆಗೊಳಗಾದವರೆಲ್ಲ ಭಾರತಕ್ಕೆ ಬೇಕಾಗಿದ್ದವರೇ. ಭಾರತದಲ್ಲಿ ನಡೆದ ಉಗ್ರ ದಾಳಿಗಳಲ್ಲಿ ಕೈವಾಡ ಹೊಂದಿದ್ದವರೇ. ಜೈಷ್ ಎ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ ಸೇರಿದಂತೆ ಪ್ರಮುಖ ಉಗ್ರ ಸಂಘಟನೆಗಳ ಲೀಡರ್ಗಳ ರೈಟ್ ಹ್ಯಾಂಡ್ಗಳಾಗಿದ್ದವರು, ಲೆಫ್ಟ್ ಹ್ಯಾಂಡ್ಗಳಾಗಿದ್ದವರನ್ನೇ ಕೊಲ್ಲಲಾಗಿದೆ. ಹೀಗೆ ಭಾರತಕ್ಕೆ ಬೇಕಾದ ಉಗ್ರರನ್ನ ಪಾಕಿಸ್ತಾನದಲ್ಲಿ ಹೊಡೆದು ಹಾಕ್ತಿರೋದು ಯಾರು, ಅವರ ಬ್ಯಾಕ್ಗ್ರೌಂಡ್ ಏನು, ಅವರ ಉದ್ದೇಶ ಏನು, ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು ಯಾರು ಅನ್ನೋದು ಇನ್ನೂ ಕೂಡ ಬಯಲಾಗಿಲ್ಲ. ಅನ್ನೋನ್ ಪರ್ಸನ್ಗಳ ಗುಂಪು ನಿರಂತರವಾಗಿ ಪಾಕಿಸ್ತಾನದಲ್ಲಿ ಬೇಟೆಯಾಡ್ತಾನೇ ಇದೆ. ಇದು ಮಾತ್ರ ರಿಯಾಲಿಟಿ. ಪಾಕಿಸ್ತಾನದಲ್ಲಾಗ್ತಾ ಇರುವ ಪ್ರತಿಯೊಬ್ಬ ಉಗ್ರನ ಹತ್ಯೆಯು ಭಾರತದಲ್ಲಿ ಭಾರಿ ಸುದ್ದಿ ಆಗ್ತಾ ಇದೆ, ಇನ್ನಿಲ್ಲದ ಹೈಪ್ ಪಡೆದುಕೊಳ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ರಾ. ಪಾಕಿಸ್ತಾನದಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರರನ್ನ ರಾನೇ ಹತ್ಯೆ ಮಾಡಿಸ್ತಾ ಇದೆ ಅನ್ನೋದಕ್ಕೆ ಯಾವುದೇ ಪ್ರೂಫ್ ಇಲ್ಲ. ಒಂದು ವೇಳೆ ರಾ ಇಂಥ ಆಪರೇಷನ್ಗಳನ್ನ ಮಾಡಿಸ್ತಾ ಇದ್ರೂ ಕೂಡ ಅದನ್ನ ಬಹಿರಂಗವಾಗಿ ಹೇಳಿಕೊಳ್ಳೋಕ್ಕೂ ಆಗೋದಿಲ್ಲ. ಯಾಕಂದ್ರೆ ಇವೆಲ್ಲ ಸೀಕ್ರೆಟ್ ಕೌಂಟರ್ ಆಪರೇಷನ್ಗಳು. ಕ್ರೆಡಿಟ್ ಬೇಡ, ಕೆಲಸ ನಡಿಬೇಕು ಅಷ್ಟೇ. ಅಮೆರಿಕದ CIA, ಇಸ್ರೇಲ್ನ ಮೊಸಾದ್ ಕೂಡ ತನ್ನ ವೈರಿಗಳನ್ನ ಇದೇ ರೀತಿ ಮುಗಿಸ್ತಾ ಇವೆ. ಈ ಹಿಂದೆಯೂ ಮುಗಿಸಿವೆ, ಇನ್ನೂ ಮುಗಿಸ್ತಾನೇ ಇವೆ. ಮುಂದೆ ಹಮಾಸ್ ಉಗ್ರರ ಸಂಘಟನೆಯ ಮೇನ್ ಲೀಡರ್ಗಳು ಕೂಡ ಸಾಯೋದು ಇದೇ ರೀತಿಯಲ್ಲೇ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದೀಗ ನಮ್ಮ ರಾ ಕೂಡ ಇಂಥ ಸೀಕ್ರೆಟ್ ಆಪರೇಷನ್ಗಳನ್ನ ನಡೆಸ್ತಾ ಇದೆಯಾ ಅನ್ನೋ ಅನುಮಾನ ಎಲ್ರಿಗೂ ಕಾಡ್ತಾ ಇದೆ. ಪಾಕಿಸ್ತಾನದಲ್ಲಿ 20ಕ್ಕೂ ಹೆಚ್ಚು ಡೇಂಜರಸ್ ಉಗ್ರರನ್ನ ಹೆಣವಾಗಿಸಿರೋ ಅದೇ ಅನ್ನೋನ್ ಪರ್ಸನ್ಗಳ ಗ್ಯಾಂಗ್ ಈಗ ದಾವೂದ್ಗೂ ವಿಷ ಬಿಟ್ಟಿತಾ ಅನ್ನೋದು ಈಗಿರುವಂತಹ ಕ್ವಶನ್. ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನವಾಗಿದ್ದೇ ಆದಲ್ಲಿ ಅದು ಕೂಡ ಈ ಅನ್ನೋನ್ ಪರ್ಸನ್ಗಳ ಮೂಲಕವೇ ಆಗಿರುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹೇಗೇ ಆಗಲಿ, ದಾವೂದ್ ಸತ್ತಿದ್ದೇ ಆದಲ್ಲಿ ಅದು ನಿಜಕ್ಕೂ ಭಾರತದ ಪಾಲಿಗಂತೂ ಗುಡ್ ನ್ಯೂಸ್. ಒಂದು ವೇಳೆ ವಿಷಪ್ರಾಶನದಿಂದ ಸತ್ರೂ ಕೂಡ ಪಾಕಿಸ್ತಾನ ಸರ್ಕಾರ ಆ ಬಗ್ಗೆ ಮಾಹಿತಿ ನೀಡೋದು ಅನುಮಾನವೇ. ಯಾಕಂದ್ರೆ ಕಳೆದ ಹಲವು ದಶಕಗಳಿಂದ ಖುದ್ದು ಪಾಕ್ ಸರ್ಕಾರ ಮತ್ತು ಸೇನೆಯೇ ದಾವೂದ್ ಇಬ್ರಾಹಿಂನನ್ನ ರಕ್ಷಿಸ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ದಾವೂದ್ ಇಬ್ರಾಹಿಂ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಪಾಕ್ ಸರ್ಕಾರ ಮತ್ತು ಸೇನೆಗೆ ತಿನ್ನಿಸ್ತಾ ಇದ್ದಾನೆ. ಆದ್ರೆ ಸೇನೆ ಮತ್ತು ಸರ್ಕಾರದ ರಕ್ಷಣೆ ಇದ್ರೂ ಕೂಡ ದಾವೂದ್ ವಿಷಪ್ರಾಶನಕ್ಕೆ ಒಳಗಾಗಿದ್ದಾನೆ ಅಂದ್ರೆ ಅದರಿಂದ ಪಾಕಿಸ್ತಾನಕ್ಕೆ ಭಾರಿ ಮುಖಭಂಗವಾಗೋದಂತೂ ಗ್ಯಾರಂಟಿ. ಹೀಗಾಗಿ ದಾವೂದ್ ಇಬ್ರಾಹಿಂ ವಿಷಪ್ರಾಶನದ ಗುಟ್ಟನ್ನ ಪಾಕ್ ಸರ್ಕಾರ ರಟ್ಟು ಮಾಡೋಕೆ ಹೋಗೋದೇ ಇಲ್ಲ ಬಿಡಿ. ಈ ನಡುವೆ ಪಾಕಿಸ್ತಾನದ ಕೇರ್ ಟೇಕರ್ ಪ್ರಧಾನಿಯಾಗಿರುವ ಅನ್ವಾರ್ ಉಲ್ ಹಕ್ ಕಾಕರ್ ಅವರು ದಾವೂದ್ ಸಾವಿನ ಬಗ್ಗೆ ಟ್ವೀಟ್ ಮಾಡಿದ್ರು ಅಂತ ಸುದ್ದಿ ಆಗಿತ್ತು. ದಾವೂದ್ ಸತ್ತಿದ್ದಾನೆ ಅಂತ ಟ್ವೀಟ್ ಮಾಡಲಾಗಿತ್ತು. ಆದ್ರೆ ಈ ಟ್ವೀಟ್ ಫೇಕ್ ಅನ್ನೋದು ಈಗ ಗೊತ್ತಾಗಿದೆ. ಪಾಕಿಸ್ತಾನದ ಕೇರ್ ಟೇಕರ್ ಪ್ರಧಾನಿ ಹೆಸರಲ್ಲಿ ಫೇಕ್ ಟ್ವಿಟರ್ ಅಕೌಂಟ್ ಮಾಡಿ ದಾವೂದ್ ಸಾವಿನ ಬಗ್ಗೆ ಟ್ವೀಟ್ ಮಾಡಲಾಗಿದೆ. ಒಂದು ವೇಳೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಈ ಪೋಸ್ಟ್ ಅನ್ನ ನೋಡಿದ್ದೇ ಆದಲ್ಲಿ ಅದು ಫೇಕ್ ಪೋಸ್ಟ್ ಅಷ್ಟೇ. ಇನ್ನು ದಾವೂದ್ ಆರೋಗ್ಯದ ಬಗ್ಗೆ ಕೆಲ ವಿಚಾರಗಳನ್ನ ಇಲ್ಲಿ ಹೇಳಲೇಬೇಕು. ದಾವೂದ್ ಇಬ್ರಾಹಿಂಗೆ ಸದ್ಯ 67 ವರ್ಷ ವಯಸ್ಸಾಗಿದೆ. ಈ ಹಿಂದೆ ಅಂಡರ್ ವರ್ಲ್ಡ್ ಡಾನ್ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ಗೂ ಕೂಡ ಒಳಗಾಗಿದ್ದ ಅಂತ ಸುದ್ದಿ ಆಗಿತ್ತು. ಒಂದಂತೂ ನಿಜ, ಕಳೆದ ಕೆಲ ವರ್ಷಗಳಿಂದ ದಾವೂದ್ಗೆ ತೀವ್ರ ಆರೋಗ್ಯ ಸಮಸ್ಯೆ ಕಾಡ್ತಾನೆ ಇದೆ. ಹೀಗಾಗಿ ಆತ ಆಸ್ಪತ್ರೆಗೆ ದಾಖಲಾಗಿರೋಕೆ ಏನು ಬೇಕಾದರೂ ಕಾರಣ ಇರಬಹುದು. ಆತ ದಾವೂದ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾನೆ ಅನ್ನೋ ಸುದ್ದಿ ಸ್ಪ್ರೆಡ್ ಆಗ್ತಾನೆ ಇತ್ತ ಮುಂಬೈ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ದಾವೂದ್ ಇಬ್ರಾಹಿಂ ಮುಂಬೈ ಪೊಲೀಸರಿಗೆ ಬೇಕಾಗಿರೋ ಅತ್ಯಂತ ಮೋಸ್ಟ್ ವಾಂಟೆಡ್ ಉಗ್ರ. ದಾವೂದ್ಗೆ ಸಂಬಂಧಿಸಿದ ಮಾಹಿತಿಯನ್ನ ಮುಂಬೈ ಪೊಲೀಸರು ಕಲೆ ಹಾಕ್ತಾನೆ ಇದ್ದಾರೆ. ಈಗ ವಿಷಪ್ರಾಶನ ಆಸ್ಪತ್ರೆಗೆ ದಾಖಲಾಗಿರೋ ಬಗ್ಗೆಯೂ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕಳೆದ ವರ್ಷವಷ್ಟೇ ದಾವೂದ್ ಇಬ್ರಾಹಿಂ ಎರಡನೇ ಮದುವೆ ಕೂಡ ಆಗಿದ್ದ. ಮುಂಬೈನಲ್ಲಿ ದಾವೂದ್ಗೆ ಸಂಬಂಧಿಸಿದ ಹಲವು ಆಸ್ತಿಗಳನ್ನ ಈಗಾಗಲೇ ಮುಟ್ಟುಗೋಲು ಹಾಕಲಾಗಿದೆ. ಆದ್ರೆ ಈಗ ಆತ ಸತ್ತಿದ್ದಾನೆ ಅನ್ನೋದಕ್ಕೆ ಯಾವುದೇ ಪ್ರೂಫ್ ಅಂತೂ ಇಲ್ಲ. ಅಫಿಷಿಯಲ್ ಆಗಿ ಯಾವುದೂ ಕೂಡ ಕನ್ಫರ್ಮ್ ಆಗಿಲ್ಲ. ಈ ಹಿಂದೆಯೂ ಹಲವು ಬಾರಿ ದಾವೂದ್ ಇಬ್ರಾಹಿಂ ಸತ್ತಿದ್ದಾನೆ ಅಂತ ಸುದ್ದಿ ಆಗಿತ್ತು. ಆದ್ರೆ ಅದು ಯಾವುದು ಕೂಡ ನಿಜವಾಗಿರ್ಲಿಲ್ಲ. ಕೊರೋನಾ ಸಂದರ್ಭದಲ್ಲಿ ದಾವೂದ್ ಇಬ್ರಾಹಿಂ ಕೊರೋನಾ ವೈರಸ್ಗೆ ಒಳಗಾಗಿ ಆತ ಸತ್ತು ಹೋಗಿದ್ದಾನೆ ಅಂತ ಆ ಸಂದರ್ಭದಲ್ಲೂ ಕೂಡ ಸುದ್ದಿ ಆಗಿತ್ತು. ಇದಕ್ಕೂ ಮುನ್ನ 2015, 2017ರಲ್ಲೂ ಕೂಡ ದಾವೂದ್ ಇಬ್ರಾಹಿಂ ಸತ್ತಿದ್ದಾನೆ ಅನ್ನೋ ಸುದ್ದಿಗಳು ಹರಿದಾಡಿತ್ತು. ದಾವೂದ್ ಇಬ್ರಾಹಿಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ದಾವೂದ್ ಇಬ್ರಾಹಿಂಗೆ ಮತ್ತೊಂದಾಗಿದೆ, ದಾವೂದ್ ಇಬ್ರಾಹಿಂ ಶೂಟೌಟ್ಗೆ ಒಳಗಾಗಿದ್ದಾನೆ, ಗ್ಯಾಂಗ್ ವಾರ್ನಲ್ಲಿ ದಾವೂದ್ ಇಬ್ರಾಹಿಂ ಸತ್ತಿದ್ದಾನೆ. ಈ ರೀತಿ ದಾವೂದ್ ಇಬ್ರಾಹಿಂ ಸಾವಿನ ಸುತ್ತ ಹಲವು ರೀತಿಯ ಸುದ್ದಿಗಳು ಹರಿದಾಡ್ತಾನೆ ಇದ್ವು. ಆದರೆ ಅದು ಯಾವುದು ಕೂಡ ನಿಜವಾಗಿರಲಿಲ್ಲ. ದಾವೂದ್ ಇಬ್ರಾಹಿಂ ಇನ್ನೂ ಕೂಡ ಜೀವಂತವಾಗಿಯೇ ಇದ್ದಾನೆ. ಕರಾಚಿಯಲ್ಲಿರುವ ಅತ್ಯಂತ ಹೈ ಸೆಕ್ಯೂರಿಟಿ ಬಂಗಲೆಯಲ್ಲಿ ಆತ ಇನ್ನೂ ಕೂಡ ವಾಸಿಸ್ತಾ ಇದ್ದಾನೆ. ಆತನ ದಂಧೆ ಇನ್ನೂ ಕೂಡ ಜಗತ್ತಿನಾದ್ಯಂತ ಬೆಳೀತಾನೆ ಇದೆ. ಏಷ್ಯಾ, ಯುರೋಪ್ ಮತ್ತು ಆಫ್ರಿಕಾದ ರಾಷ್ಟ್ರಗಳಲ್ಲೂ ಕೂಡ ದಾವೂದ್ ಇಬ್ರಾಹಿಂನ ಬಿಸ್ನೆಸ್ಗಳು ನಡೀತಾ ಇದೆ. ಡ್ರಗ್ಸ್ನಿಂದ ಹಿಡಿದು ಚಿನ್ನ ಕಳ್ಳ ಸಾಗಣೆ, ವೆಪನ್ ಬಿಸ್ನೆಸ್ ಇವೆಲ್ಲದರಲ್ಲೂ ಕೂಡ ದಾವೂದ್ ದಂಧೆ ನಡೆಸ್ತಾ ಇದ್ದಾನೆ. ದಾವೂದ್ ನಡೆಸ್ತಾ ಇರೋದು ದಿನಕ್ಕೆ ಸಾವಿರಾರು ಕೋಟಿ ರೂಪಾಯಿಯ ದಂಧೆ. ಹೀಗಾಗಿ ದಾವೂದ್ ಇನ್ನೂ ಕೂಡ ಜೀವಂತವಾಗಿದ್ದಾನೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆತನ ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿ ಆಸ್ಪತ್ರೆಗೆ ದಾಖಲಾಗಿದ್ರೂ ಆಗಿರಬಹುದು. ಆದರೆ ಆತ ವಿಷಪ್ರಾಶನಕ್ಕೊಳಗಾಗಿ ಸತ್ತೇ ಹೋಗಿದ್ದಾನೆ ಅನ್ನೋ ಸುದ್ದಿಗೆ ಇನ್ನೂ ಕೂಡ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ. ಇದು ಸದ್ಯಕ್ಕೆ ಫೇಕ್ ನ್ಯೂಸ್.
ಆದ್ರೆ ಮುಂದಿನ ದಿನಗಳಲ್ಲಿ ಇದು ನಿಜವಾದ್ರೂ ಆಗಬಹುದು. ಯಾಕಂದ್ರೆ ದಾವೂದ್ ಇಬ್ರಾಹಿಂನನ್ನ ಬೇಟೆಯಾಡೋಕೆ ಭಾರತ ಕೂಡ ತೆರೆಮರೆಯಲ್ಲಿ ಪ್ರಯತ್ನ ನಡೆಸ್ತಾನೇ ಇದೆ. ಈ ಹಿಂದೆ ಕೂಡ ದಾವೂದ್ ಇಬ್ರಾಹಿಂನನ್ನ ಗುರಿಯಾಗಿಸಿ ಹಲವು ಬಾರಿ ಪಾಕಿಸ್ತಾನದಲ್ಲಿ ದಾಳಿಗಳು ನಡೆದಿತ್ತು. ಇದರ ಹಿಂದೆ ಭಾರತದ ಕೈವಾಡವಿದ್ದಿದ್ರ ಬಗ್ಗೆ ಯಾವುದೇ ಅಫಿಷಿಯಲ್ ಕನ್ಫರ್ಮೇಷನ್ಗಳಿಲ್ಲ. ಆದ್ರೆ ಆತನನ್ನ ಕೊಲ್ಲೋಕೆ ಅಂತೂ ಪ್ಲಾನ್ಗಳು ನಡೀತಾನೇ ಇದೆ. ಇದು ದಾವೂದ್ ಇಬ್ರಾಹಿಂ ವಿಷಪ್ರಾಶನ ಮತ್ತು ಸಾವಿನ ಕುರಿತ ಲೇಟೆಸ್ಟ್ ಮಾಹಿತಿ. suddiyaana ಫಾಲೋ ಮಾಡಿ. ನಮಸ್ಕಾರ.